ವಿದ್ಯಾರ್ಥಿಗಳೇ, ಕಳೆದ ಕ್ಲಾಸ್ನಲ್ಲಿ ನಾವೆಲ್ಲರೂ ನವೋದಯಕ್ಕೆ ಸಂಬಂಧಪಟ್ಟಂತಹ ಕ್ಲಾಸಸ್ಗಳನ್ನು ನಾವು ನೋಡ್ತಾ ಬಂದಿದ್ವಿ. ವಿದ್ಯಾರ್ಥಿಗಳೇ, ನಿಮಗೆ ತಿಳಿದಿರುವಂತೆ ನಾವು ಸಂಕಲನ ಎಡಿಷನ್, ಸಬ್ಸ್ಟ್ರಾಕ್ಷನ್ ವ್ಯವಕಲನ, ಮಲ್ಟಿಪ್ಲಿಕೇಶನ್ ಗುಣಾಕಾರ, ಡಿವಿಷನ್ ಭಾಗಾಕಾರ, ಈ ರೀತಿಯಾದಂತಹ ನಾವು ಕ್ಲಾಸಸ್ಗಳನ್ನು ನಾವು ನೋಡ್ತಾ ಬಂದಿದ್ವಿ. ಈಗ ಮುಂದುವರೆದ ಭಾಗ ಅದು ಯಾವ್ದಪ್ಪ ಅಂತಂದ್ರೆ ಅಪವರ್ತನಗಳು ಅಂತ ಕರಿತೀವಿ. ಈ ಅಪವರ್ತನಗಳಿಗೆ ಇಂಗ್ಲಿಷ್ನಲ್ಲಿ ಏನಂತ ಕರೀತಾರೆ ಅಂತಂದ್ರೆ factors ಅಂತ ಕರಿತೀವಿ, ಹೌದಾ? ಇದು ನಿಮ್ಮ ಪರೀಕ್ಷೆಯಲ್ಲಿ ಅತಿ ಮುಖ್ಯವಾದಂತಹ ಚಾಪ್ಟರ್ ಆಗಿರುತ್ತೆ. ಯಾಕೆ ಅಂತಂದ್ರೆ ಇದ್ರ ಮೇಲೆ ಒಂದು ಕ್ವಶನ್ ನಿಮ್ಮ ಪರೀಕ್ಷೆಯಲ್ಲಿ ಬಂದೇ ಬರುತ್ತದೆ. ಹಾಗಾಗಿ ಏನಂತಂದ್ರೆ ನಾವು ಈ ಅಪವರ್ತನಗಳನ್ನ ಸಂಪೂರ್ಣವಾಗಿ ನಾವು ಕಲಿತಾ ಹೋಗೋಣ. ನೋಡಿ, ಈಗ ಅಪವರ್ತನಗಳು ಅಂದ್ರೆ factors ಅಂದ್ರೆ ಏನು ಅನ್ನೋದನ್ನ ನಾನು ವಾಕ್ಯ ರೂಪದಲ್ಲಿ ಬೋರ್ಡಿನ ಮೇಲೆ ಬರೆದಿದ್ದೀನಿ. ಇದನ್ನ ನಾವು ಅರ್ಥ ಮಾಡ್ಕೊಳ್ತಾ ಹೋಗೋಣ. ನೋಡಿ, ಒಂದು ಸಂಖ್ಯೆಯನ್ನು ಪೂರ್ಣವಾಗಿ ಭಾಗಿಸುವ, ಈಗ ಫಾರ್ ಎಕ್ಸಾಂಪಲ್ ಏನೆಷ್ಟಂತಾರೆ, 8 ಅಂತ ಬರಿತೀನಿ ನಾನು, ಹೌದಾ? ನೋಡ್ರಿ, ಒಂದು ಸಂಖ್ಯೆಯನ್ನು ಪೂರ್ಣವಾಗಿ ಭಾಗಿಸುವ ಎಲ್ಲಾ ಸಂಖ್ಯೆಗಳನ್ನು ಈ ಸಂಖ್ಯೆಯ ಅಪವರ್ತನಗಳು ಎಂದು ಕರೆಯುತ್ತೇವೆ. ಫಾರ್ ಎಕ್ಸಾಂಪಲ್ ನೋಡ್ರಿ, ಈಗ 8ನ್ನು ಭಾಗಿಸುವ ಸಂಖ್ಯೆಗಳು ಯಾವ್ಯಾವಪ್ಪ ಅಂತಂದ್ರೆ ನೋಡ್ರಿ, ಒಂದರಿಂದ ಭಾಗ ಹೋಗುತ್ತಾ? ನೋಡ್ರಿ, ಒಂದ ಎಂಟ್ಲೆ ಎಂಟು. ನೆಕ್ಸ್ಟ್ ಒಂದಾದ ನಂತರ ಎಷ್ಟು? ಎರಡು. ಎರಡರಿಂದ 8 ಭಾಗ ಹೋಗುತ್ತಾ ಸರ್? ಹೆಂಗ್ರಿ ಅಂತಂದ್ರೆ ನೋಡ್ರಿ, 8 ಡಿವೈಡೆಡ್ ಬೈ ಎಷ್ಟು? 2 is equal to, ಹೌದಾ? 8 ಡಿವೈಡೆಡ್ ಬೈ 2, ಎರಡ ನಾಲ್ಕಲೆ ಎಂಟು, ಎಂಟರಿಗೆ ಎಂಟಂದ್ರೆ 0. ಅಂದ್ರೆ ಶೇಷ 0 ಬರಬೇಕು. ಅಂದಾಗ ಮಾತ್ರ ಅದು ಸಂಪೂರ್ಣವಾಗಿ ಭಾಗ ಹೋಗೈತಿ ಅಂತ ಹೇಳ್ತೀವಿ ನಾವು. ಅಂದ್ರೆ ಸಂಪೂರ್ಣವಾಗಿ ಭಾಗಿಸಲ್ಪಡುವಂತಹ ಸಂಖ್ಯೆಗಳು ಏನಿರ್ತಾವಲ್ಲ ಅವುಗಳಿಗೆ ನಾವು ಆ ಸಂಖ್ಯೆಯ ಅಪವರ್ತನಗಳು ಅಂತ ಕರಿತೀವಿ. ಈಗ ನೋಡ್ರಿ, ಈಗ ಎರಡಾದ ನಂತರ ಎಷ್ಟು? 4ರಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತೆ 8. ನೆಕ್ಸ್ಟ್ 4 ಆದ್ಮೇಲೆ ಮತ್ತೆ ಎಷ್ಟರಿಂದ ಭಾಗ ಹೋಗುತ್ತೆ? 8ರಿಂದ. ಎಷ್ಟು ಜನಕ್ಕೆ ಅರ್ಥ ಆಯ್ತು? ಅಂದ್ರೆ ಒಂದರಿಂದ 8 ಭಾಗ ಹೋಗುತ್ತೆ, ಎರಡರಿಂದ 8 ಭಾಗ ಹೋಗುತ್ತೆ, ನಾಲ್ಕರಿಂದ 8 ಭಾಗ ಹೋಗುತ್ತೆ, ಎಂಟರಿಂದನೂ ಕೂಡ 8 ಭಾಗ ಹೋಗುತ್ತೆ. ಹಾಗಾಗಿ ಏನಂತಂದ್ರೆ ನೋಡ್ರಿ, 8ನ್ನು ಭಾಗಿಸುವಂತಹ ಈ ಎಲ್ಲಾ ಸಂಖ್ಯೆಗಳು ಏನದವಲ್ಲ ಈ 8ರ ಅಪವರ್ತನಗಳು ಅಂತ ಕರಿತೀವಿ. ಹಾಗಾಗಿ ಡೆಫಿನಿಷನ್ ಏನ್ ಹೇಳ್ತಂತಂದ್ರೆ, ಒಂದು ಸಂಖ್ಯೆಯನ್ನು ಪೂರ್ಣವಾಗಿ ಭಾಗಿಸುವ ಎಲ್ಲಾ ಸಂಖ್ಯೆಗಳನ್ನು ಆ ಸಂಖ್ಯೆಯ ಅಪವರ್ತನಗಳು ಎನ್ನುತ್ತೇವೆ ಅಂತಂದು ಇಲ್ಲಿ ಡೆಫಿನಿಷನ್ ಅನ್ನು ನಾವು ನೋಡ್ತಾ ಬರ್ತೀವಿ. ಅರ್ಥ ಆಗತ್ತಾ ಎಲ್ಲರಿಗೆ? ಅಂದ್ರೆ ಒಂದು ಸಂಖ್ಯೆಯನ್ನು ಭಾಗಿಸುವಂತಹ, ಅಂದ್ರೆ ಸಂಪೂರ್ಣವಾಗಿ ಭಾಗ ಹೋಗ್ಬೇಕು, ಪೂರ್ಣವಾಗಿ ಭಾಗ ಹೋಗ್ಬೇಕು ಅಂತ ಸಂಖ್ಯೆಗಳಿಗೆ ಏನಂತ ಕರಿತೀವಿ ಅಂತಂದ್ರೆ ನಾವು ಅಪವರ್ತನಗಳು ಅಂತ ಕರಿತೀವಿ. ಇಂಗ್ಲಿಷ್ ನಲ್ಲಿ ಏನಂತ ಕರಿತೀವಿ ಅಂದ್ರೆ ಅದನ್ನ factors ಅಂತ ಕರಿತೀವಿ. ಎಲ್ಲರಿಗೂ ಅರ್ಥ ಆಗುತ್ತಾ?
Yes sir.
ನೋಡೋಣ, ಹಾಗಾದ್ರೆ ಒಂದರಿಂದ ಅಪವರ್ತನಗಳನ್ನ ನಾವು ನೋಡ್ತಾ ಹೋಗೋಣ. ನೋಡ್ರಿ, ಈಗ ನಾನು ಈಗ ಒಂದೊಂದಾಗಿ ತಗೊಳ್ತಾ ಹೋಗ್ತೀನಿ. ನೋಡ್ರಿ, ಒಂದರ ಅಪವರ್ತನಗಳೆಷ್ಟು?
ಒಂದು.
ಒಂದು. ಹೌದ್ರಿ, ಒಂದರಿಂದ ಒಂದು ಭಾಗ ಹೋಗುತ್ತೆ.
ಎರಡರ ಅಪವರ್ತನಗಳನ್ನು ನೋಡೋಣ. ಒಂದ ಎರಡಲೆ ಒಂದ ಎರಡಲೆ ಎರಡು, ಎರಡ ಒಂದ್ಲೆ ಎರಡು. ನೆಕ್ಸ್ಟ್ ಮೂರು ನೋಡೋಣ. ಒಂದ ಮೂರ್ಲೆ ಮೂರು, ಮೂರ ಒಂದ್ಲೆ ಮೂರು. ನೆಕ್ಸ್ಟ್ ನಾಲ್ಕು ನೋಡೋಣ. ಒಂದ ನಾಲ್ಕಲೆ ನಾಲ್ಕು, ಎರಡ ಎರಡ್ಲೆ ನಾಲ್ಕು, ನಾಲ್ಕ ಒಂದ್ಲೆ ನಾಲ್ಕು. ಐದು ನೋಡೋಣ ಈಗ. ಒಂದ ಐದ್ಲೆ ಐದ ಒಂದ್ಲೆ. ನೋಡ್ರಿ, ಎರಡರಿಂದ ಸಂಪೂರ್ಣವಾಗಿ ಭಾಗವತನ ಇದು ಇಲ್ಲ, ಮೂರರಿಂದ ಸಂಪೂರ್ಣವಾಗಿ ಭಾಗವತನ ಇದು ಇಲ್ಲ, ನಾಲ್ಕರಿಂದ ಸಂಪೂರ್ಣವಾಗಿ ಭಾಗವತನ ಇದು ಇಲ್ಲ. ಅಂದ್ರೆ ಐದರಿಂದ ಭಾಗವಾಗುತ್ತೆ. ಅದಕ್ಕೋಸ್ಕರ ಐದರ ಅಪವರ್ತನಗಳು ಯಾವ್ಯಾವ ಅಂದ್ರೆ 1 ಮತ್ತು 5. ಅರ್ಥ ಆಗುತ್ತೆ ಎಲ್ಲರಿಗೂ? ನೋಡೋಣ ಈಗ ಆರು ನೋಡೋಣ. ನೋಡ್ರಿ, ಎಷ್ಟರಿಂದ ಭಾಗವಾಗುತ್ತೆ? ಒಂದರಿಂದ ಭಾಗವಾಗುತ್ತೆ. ಅಂದ್ರೆ ಒಂದ ಆರ್ಲೆ ಆರು. ಎರಡರಿಂದ ಭಾಗವಾಗುತ್ತೆ, ಎರಡ ಮೂರ್ಲೆ ಆರು. ನೆಕ್ಸ್ಟ್ ಮೂರರಿಂದ ಭಾಗವಾಗುತ್ತೆ. ನೆಕ್ಸ್ಟ್ ಆರರಿಂದ ಭಾಗವಾಗುತ್ತೆ, ಆರ ಒಂದ್ಲೆ ಆರು. ನೋಡ್ರಿ, ಒಂದ ಆರ್ಲೆ ಆರು, ಎರಡ ಮೂರ್ಲೆ ಆರು, ಮೂರ ಎರಡ್ಲೆ ಆರು, ಆರ ಒಂದ್ಲೆ ಆರು. ಈ ರೀತಿಯಾಗಿ ಏನಂತಂದ್ರೆ ಒಂದು ಸಂಖ್ಯೆಯನ್ನು ಪೂರ್ಣವಾಗಿ ಭಾಗಿಸುವಂತಹ ಈ ಎಲ್ಲಾ ಸಂಖ್ಯೆಗಳನ್ನು ಈ ಸಂಖ್ಯೆಯ ಅಪವರ್ತನಗಳು ಎಂದು ಕರೆಯುತ್ತೇವೆ. ಅರ್ಥ ಆಗುತ್ತಾ ಎಲ್ಲರಿಗೂ?
Yes, sir.
ಎಲ್ಲರಿಗೆ ಅರ್ಥ ಆಗುತ್ತಾ?
Yes, sir.
ಈ ರೀತಿಯಾಗಿ ಏನಂತಂದ್ರೆ ನಾವು ಎಲ್ಲಾ ಸಂಖ್ಯೆಗಳ ಅಪವರ್ತನಗಳನ್ನ ನಾವು ಮುಂದ ಕಂಡುಹಿಡಿತಾ ಹೋಗ್ಬೇಕು. ಆಲ್ರೆಡಿ ಈಗ ನಾವೇನಂತಂದ್ರೆ 30ರವರೆಗೂ ಅಪವರ್ತನಗಳನ್ನ ನಾವು ಕಂಡುಹಿಡಿದಿದ್ದೀವಿ. ಈಗ ಮುಂದೆ 50ರ ತನಕ ಅಪವರ್ತನಗಳನ್ನ ನಾವು ಬರಿತಾ ಕಲಿಬೇಕಾಗುತ್ತೆ. ಯಾಕೆಂದ್ರೆ ಪರೀಕ್ಷೆದಲ್ಲಿ ಒಂದು ಮಾರ್ಕ್ಸ್ ಇದ್ರ ಮೇಲೆ ಕೇಳೇ ಕೇಳ್ತಾನೆ. ಅದಕ್ಕಾಗಿ ನಾವು ಸಂಪೂರ್ಣವಾಗಿ ಏನಂತಂದ್ರೆ ನಾವು ಈ ಅಪವರ್ತನಗಳನ್ನ ನಾವು ಕಲಿಯೋಣ. ಅರ್ಥ ಆಗುತ್ತಾ ಎಲ್ಲರಿಗೂ?
Yes, sir.
ನೋಡಿ, ಈಗ ಇನ್ನೊಂದು ಪ್ರಶ್ನೆ ಕೇಳ್ತಾನೆ ಇದ್ರ ಮೇಲೆ, ಅಪವರ್ತನಗಳ ಮೇಲೆ. ಏನಪ್ಪಾ ಅಂತಂದ್ರೆ ನೋಡ್ರಿ, ಆರರ ಒಟ್ಟು ಅಪವರ್ತನಗಳು ಎಷ್ಟು ಅಂತ ಕೇಳ್ತಾನೆ ಪರೀಕ್ಷೆಯಲ್ಲಿ. ಬರೀ ಅಪವರ್ತನಗಳನ್ನ ಕೇಳಲ್ಲ, ಆರರ ಒಟ್ಟು ಅಪವರ್ತನಗಳು ಎಷ್ಟು ಅಂತ ಕೇಳ್ತಾನೆ. ನೋಡ್ರಿ ಈಗ 1, 2, 3, 4. ಎಷ್ಟು ಅಪವರ್ತನಗಳದಾವು? 4. ಮತ್ತೆ ಇದ್ರ ಮೇಲೆ ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಏನಂತಂದ್ರೆ ಆರರ ಒಟ್ಟು ಅಪವರ್ತನಗಳ ಮೊತ್ತ ಎಷ್ಟು ಅಂತ ಕೇಳ್ತಾನ. ಅವಾಗ ಏನ್ ಮಾಡಕಿನ್ನ ನೋಡ್ರಿ, 1 + 2 + 3 + 6 is equal to 1 2 3, 3 3 6, 6 6 12. ಅಂದ್ರೆ ಆರರ ಒಟ್ಟು ಅಪವರ್ತನಗಳ ಮೊತ್ತ ಎಷ್ಟಂತಂದ್ರೆ 12. ಹೌದಾ? ಈ ರೀತಿಯಾದಂತಹ ಲೆಕ್ಕಗಳನ್ನ ನಿಮ್ಮ ಪರೀಕ್ಷೆಯಲ್ಲಿ ಕೇಳುತ್ತಾನೆ. ಹಾಗಾಗಿ ಏನಂತಂದ್ರೆ ನಾವು ಈ ಅಪವರ್ತನಗಳನ್ನ ನಾವು ಸಂಪೂರ್ಣವಾಗಿ ಕಲಿಯಬೇಕು. ಮತ್ತೆ ಇನ್ನೊಂದು ಪ್ರಶ್ನೆ ಕೇಳ್ತಾನೆ ಇದ್ರ ಮೇಲೆ, ಏನು ನೋಡ್ರಿ, ಆರರ ಒಟ್ಟು ಅಪವರ್ತನಗಳ ಗುಣಲಬ್ಧ ಎಷ್ಟು ಅಂತ ಕೇಳ್ತಾನೆ. ಒಂದ ಏಳೆ ಎರಡ ಮೂರ್ಲೆ ಆರ ಆರ್ಲೆ ಆರ ಆರ್ಲೆ 36.
2, 6, 36.
ನೋಡ್ರಿ, ಒಂದ ಏಳೆ ಎರಡು, ಎರಡ ಮೂರ್ಲೆ ಆರು, ಆರ ಆರ್ಲೆ 36. ಅರ್ಥ ಆಯ್ತಾ?
Yes sir.
ಈ ರೀತಿಯಾಗಿ ಏನಂತಂದ್ರೆ ಗುಣಲಬ್ಧ ಏನು ಅಂತ ಕೇಳಿದಾಗ ನಾವು ಅವನ್ನ ಗುಣಿಸ್ಬೇಕಾಗತ್ತೆ, ಮೊತ್ತ ಅಂತ ಕೇಳಿದಾಗ ಅವನ್ನ ಕೂಡಿಸ್ಬೇಕಾಗತ್ತೆ. ಈ ರೀತಿಯಾಗಿ ಏನಂತಂದ್ರೆ ಅಪವರ್ತನಗಳ ಮೇಲೆ ಲೆಕ್ಕಗಳನ್ನ ಕೇಳುತ್ತಾನೆ. ಹಾಗಾಗಿ ಏನಂತಂದ್ರೆ ನಾವು ಸಂಪೂರ್ಣವಾಗಿ ಅಭ್ಯಾಸ ಮಾಡ್ತಾ ಹೋಗ್ಬೇಕು. ಎಲ್ಲರಿಗೆ ಅರ್ಥ ಆಗುತ್ತಾ?
Yes sir.
ಹಾಗಾದ್ರೆ 50ರವರೆಗೂ ಅಪವರ್ತನಗಳನ್ನ ಎಲ್ಲರೂ ಬರೀತೀರಾ?
Yes sir.
Okay. ಹಾಗಾದ್ರೆ ನೆಕ್ಸ್ಟ್ ಕ್ಲಾಸ್ನಲ್ಲಿ ಮತ್ತೆ ಇನ್ನೊಂದು ಚಾಪ್ಟರ್ನೊಂದಿಗೆ ಭೇಟಿ ಆಗೋಣ. ಅದು ಯಾವ್ದು ಅಂತಂದ್ರೆ ಅಪವರ್ತ್ಯಗಳು ಅಂತ ಬರ್ತವೆ, ಹೌದಾ? ಅಪವರ್ತ್ಯಗಳ ಬಗ್ಗೆ ಮುಂದಿನ ಕ್ಲಾಸಸ್ ಅಲ್ಲಿ ನಾವು ನೋಡ್ತಾ ಹೋಗೋಣ. ಓಕೆನಾ? ಓಕೆ, ಎಲ್ಲರಿಗೂ ಗುಡ್ ಲಕ್.